ಇಂಥ ರೋಗಗಳೆಲ್ಲ ನಾವು ಕೈಲೇ ಮಾಡ್ಕೊಳ್ಳುವಂಥದ. ಪ್ಲೀಸ್ ನಿಮ್ಮ ಕೈ ಮುಗಿದು ಕೇಳ್ತೀನಿ, ಇದಕ್ಕೇನಾದರೂ ಪರಿಹಾರ ಇದ್ದರೆ ಖಂಡಿತ ನನಗೆ ತಿಳಿಸಿ. ಅಷ್ಟಾದ್ರೂ ಅದು ಇನ್ನೂ ಪರಿಹಾರನೇ ಕಂಡಿಲ್ಲ. ಅದಕ್ಕೆ ತಾನೂ ಒಂದು ಹೆಣ್ಣಾಗಿ ಆ ಥರ ಕಮೆಂಟ್ ಹಾಕ್ಯಾಳು. ಇದು ಯಾರಾದರೂ ನಿಮ್ಗೆ ತಿಳಿದವ್ರಿಗೆ ಈ ವಿಡಿಯೋ ತಲುಪಿತ್ತಂದ್ರೆ ನೋಡ್ರಿ ನನ್ನ ಅವತಾರ. ಈಗಂತೂ ಜಾಮೂನ್ ಸಖತ್ತಾಗಿ ಒಂದು. ಅದಕ್ಕಿಂತ ಮೊದಲು ನಿಮ್ಗೆ ಒಂದ್ಸತಿ ನಾನು ಜಾಮೂನ್ ತೋರಿಸ್ತೀನಿ. ಅಲ್ಲಿ ಮೂರು ಮನೆ ಪಾಲಾದವ್ರಿಗೆ ನಾಷ್ಟ ಮುಗೀತು ಅಷ್ಟೇ. ಒಂದು ಸ್ವಲ್ಪ ಗುಂಡ ಗುಂಡ ಗೋಲ್ ಗೋಲ್ ಗುಲಾಬ್ ಜಾಮೂನ್ ಚಂದ ಮಾಡಿನಂತ ಹಿಂಗೆ ಮಾಡ್ಕಿನ್ ಚಂದ ಚಂದ ಅನ್ನೋದು, ಆಮೇಲೆ ಮತ್ತೆ ಹೊಡೋದು ಚಿಂತಾ ಆಜಾರ ಆಗೋದವು. ತಲೆ ಮ್ಯಾಲ ಹಿಂಡಿ ಹಿಡಿಗಿ ಮೆತ್ತೀನಿ. ಕಲರು ಅಷ್ಟೊಂದೇನು ಅನ್ಸಿಲ್ಲ ನನಗೆ. ಓದಕ್ ಬರಲ್ಲ ಅಂತ ಬೇರೆದವ್ರಿಗೆ ಕೇಳಕ್ ಹೋಗ್ಬೇಡ್ರಿ ಅಂತ ಹೇಳ್ತು ಗೂಗಲು. ಹಾಗಾಗಿ ನಾನು ಹಾಯ್ ನಮಸ್ಕಾರ, welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅನ್ಕೊಂಡು ನಾನು ಕೂಡ ಆರಾಮಾಗಿದ್ದೀನಿ. ಇವತ್ತು ನಾನೊಂದು ಏನೋ ಒಂದು ಹರಸಾಹಸ ಮಾಡಕ್ಕೆ ಹೊಂಟಿದ್ದೀನಿ. ಅದು ಏನಾಗುತ್ತೆ ಅಂತ ಗೊತ್ತಿಲ್ಲ, ಬನ್ನಿ ನೋಡೋಣ ಅಂತ ಏನಾಗುತ್ತೆ ಅಂತ, ಏನು ಮಾಡ್ತಾ ಇದ್ದೀನಿ ಅಂತ ತೋರಿಸ್ತೀನಿ. ಹಾಗೆ ಮತ್ತೆ ಬೆಳಗಿನ ನಾಷ್ಟಕ್ಕೆ ಏನಂದ್ರೆ ಏನು ಮಾಡಿಲ್ಲ. ನಿನ್ನೆ ಹೋಳಿಗೆ ಮಾಡಿದ್ನಲ್ರಿ, ಹೋಳಿಗೆ ಅದಾವು, ಹಾಗಾಗಿ ಏನು ಮಾಡಕ್ಕೆ ಹೋಗಿಲ್ಲ. ಈಗ ಆಲ್ರೆಡಿ ಒಂದು ಹೋಳಿಗೆ ನುಂಗ್ಬಿಟ್ಟಿನಿ. ಹೋಳಿಗೆ ಇತ್ತಂದ್ರೆ ಮನ್ಸಿಗೆ ಸಮಾಧಾನ ಆಗಲ್ಲ ನನಗೆ. ನಿಮಗೆಲ್ಲ ಪಿಜ್ಜಾ ಬರ್ಗರ್ ಹೆಂಗೆ ತಿನ್ಬೇಕು ತಿನ್ಬೇಕು ಅನಿಸ್ತೈತೆ, ನಂಗೆ ಹೋಳಿಗೆ ಇತ್ತಂದ್ರೆ ಹಂಗೆ ತಿನ್ಬೇಕು ತಿನ್ಬೇಕು ಅನಿಸ್ತೈತೆ. ಹಾಗಾಗಿ ಒಂದು ಹೋಳಿಗೆ ತಿಂದ್ಬಿಟ್ಟೆ. ಈಗ ನಾಷ್ಟ ಮುಗೀತು ಅಷ್ಟೇ. ಒಂದು ಸ್ವಲ್ಪ ಅನ್ನ ಸಾಂಬಾರು ಒಂದು ಹೋಳಿಗೆ ಊಟ ಮಾಡಿದ್ರೆ ಮುಗೀತು. ಒಂಬತ್ತು ಗಂಟೆಗೆ ಇವತ್ತು ನಾಷ್ಟ ಊಟ ಎಲ್ಲ ಮುಗಿಸ್ಕೊಂಡ್ಬಿಟ್ಟಿನಿ. ಇವತ್ತಿನ ದಿನಚರಿ ಹೆಂಗಿರುತ್ತೆ ಅಂತ ನೀವು ಕೂಡ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಮನಸ್ಸಿಕ್ಕಿನ ಕಮೆಂಟ್ ಮೂಲಕ ತಿಳಿಸಿದ್ರೆ ನನಗೂ ಕೂಡ ತುಂಬ ಅಂದರೆ ತುಂಬಾ ಖುಷಿ ಆಗುತ್ತೆ. ಪ್ಲೀಸ್ ಒಂದು ಕಮೆಂಟ್ ಮಾಡಿ ತಿಳಿಸಿ ವಿಡಿಯೋ ಅನಿಸಿಕೆನ ಏನು ಅಂತ ಹೇಳ್ಬಿಟ್ಟು. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಓಕೆ ಫ್ರೆಂಡ್ಸ್, ಬನ್ನಿ ಇವತ್ತಿನ ವ್ಲಾಗು ಯಾವ ರೀತಿ ಇರುತ್ತೆ ಅಂತ ನೋಡೋಣ. ನಾನು ಮಾಡ್ತಾ ಇರೋದು ಹರಸಾಹಸ ಇವತ್ತಿನ ಫ್ರೆಂಡ್ಸ್, ಜಾಮೂನ್ ಮಾಡೋ ಕೆಲಸ ಒಂದು ಫಸ್ಟ್. ಇದೇ ನನಗೆ ಸಾಹಸ ಅಂತಲೇ ಹೇಳ್ಬೋದು. ಏನಪ್ಪ ಜಾಮೂನ್ ಮಾಡೋದು ನಿಮ್ಗೆ ಅಷ್ಟೊಂದು ಹರಸಾಹಸ ಅಂತ ನೀವು ಅಂದ್ಕೊಂಡಿರ್ಬೋದು. ಹೌದು, ನನಗೆ ಇದು ತುಂಬ ಹರಸಾಹಸನೇ ಆಗ್ಬಿಟ್ಟೈತೆ. ಚಕ್ಲಿ ಮಾಡೋದೊಂದು, ಇದು ಒಂದು, ಎರಡು ತುಂಬ ಹರಸಾಹಸ ಕೆಲಸ ಆಗ್ಬಿಟ್ಟೈತೆ ನನಗಂತೂ. ಚಕ್ಲಿ ಮಾಡೋಕ್ಕೋದೆ ಆ ಅವತಾರ ಆಯಿತು. ಜಾಮೂನ್ ಕೂಡ ಮೊನ್ನೆ ನಾನು ಯಾವ ಅವತಾರ ಮಾಡಿದ್ದೀನಿ ಅಂತ ಕೂಡ ತೋರಿಸ್ತೀನಿ ನೋಡ್ರಿ. ಇದು ಜಾಮೂನ್ ಮಾಡಿರೋ ಕೆಲಸ ನಾನು. ಈ ರೀತಿ ನೀವು ಯಾವತ್ತಾದ್ರೂ ಜಾಮೂನ್ ಮಾಡಿರಿ ಗೊತ್ತಿಲ್ಲ. ನಾನು ಫಸ್ಟ್ ಎಷ್ಟು ಜಾಮೂನ್ ಮಾಡ್ತಿದ್ದೆ ಗೊತ್ತನ್ರಿ, ನಮ್ಮ ಮನೇಲಿ ಇವತ್ತೇ ಜಾಮೂನ್ ಇಲ್ಲ ಅನ್ನೋಂಗಿರಲಿಲ್ಲ. ಆ ರೀತಿ ಜಾಮೂನ್ಗಳನ್ನ ಮಾಡಿ ಇಡ್ತಾ ಇದ್ದೆ ನಾನು. ಒಂದು ದಿವ್ಸನೂ ಈ ರೀತಿ ಹಾಳಾಗಿರಲಿಲ್ಲ. ಈಗ ಒಂದು ಎರಡು ಮೂರು ಸೈತಿ ಇತ್ತು ನಾನು ಮಾಡಿದಾಗೆಲ್ಲ ಇದೇ ಥರನೇ ಆಗತ್ತದ, ಆದರೂ ಮಾಡೋದು ಬಿಟ್ಟಿಲ್ಲ. ಇನ್ನೊಂದರ ಸಾಹಸ ಇವತ್ತು ತಲೆಗೆ ಮೆಹಂದಿ ಹಾಕೊಳ್ಳೋ ಕೆಲಸ. ಯಾಕಂದ್ರೆ ಮ್ಯಾಲ ಮಾಡಾಗೈತೆ, ಹಂಗೆ ಮಳಿ ಬರಕತ್ತೈತಿ, ತಲೆಗೆ ಮೆಹಂದಿ ಹಾಕೊಳ್ಳೋ ಹರಸಾಹಸ ಕೆಲಸ ನಾನು ಮಾಡಕತ್ತೀನಿ. ಏನಾಕೈತಂತ ಗೊತ್ತಿಲ್ಲ, ಹಾಕೋದಂತ ಹಾಕೋದೇ ಇವತ್ತು ಮೆಹಂದಿ ತಲೆಗೆ ಬಿಡೋದಿಲ್ಲ. ನೋಡ್ರಿ ನನ್ನ ಅವತಾರ. ಮೆಹಂದಿ ಕಡಿ ತಲೆಗೆ ಹಾಕೇ ಬಿಟ್ಟೆ, ಏನಾಗುತ್ತೋ ಆಗಲಿ ಅಂತ ಹೇಳ್ಬಿಟ್ಟು. ಕಲರ್ ತುಂಬ ಕೆಂಪಗದ ಅನಿಸ್ತೈತಿ, ಕೈಯೆಲ್ಲ ಕೆಂಪಗಾಗ್ಬಿಟ್ಟೈತಿ ಹಚ್ಕೊಂಡಿದ್ಕೆ.
ಕಲರ್ ನೋಡಿ ಹಚ್ಕೊಳ್ಳಿಲ್ಲ, ಹಚ್ಕೋಬೇಕನ್ನಿಸ್ತು ಹಚ್ಕೊಂಡೆ ಅಷ್ಟೇ. ಹೆಂಗಾಗುತ್ತೋ ಆಗಲಿ, ಕೆಂಪಗಾದ್ರೆ ಕೆಂಪಗಾಗಲಿ, ಕರ್ಗಾದ್ರೆ ಕರ್ಗಾಗಲಿ ಅಷ್ಟೇ. ಈಗ ಹಚ್ಕೊಂಡು ಆಯ್ತು, ಮೂರು ತಾಸು ಆಯ್ತು ಹಚ್ಕೊಂಡು. ಹಚ್ಕೊಂಡು ಏನೆಲ್ಲ ಕೆಲಸ ಮಾಡಿದೆ ಅಂತ ಅಂದ್ರೆ ಹೋಳ್ಗೆ, ಚಪಾತಿ ಎಲ್ಲ ಅಡುಗೆಗಳು ಮಾಡಿಕೊಂಡು ಊಟ ಮಾಡಿ ಮಧ್ಯಾಹ್ನ ಊಟ ಎಲ್ಲ ಮುಗೀತು. ಈಗ ನಾಲ್ಕೂವರೆ ಆಗೈತ್ರಿ. ಇವಾಗ ಮತ್ತೆ ವ್ಲಾಗ್ ಮಾಡಾಕತ್ತೀನಿ. ಮತ್ತು ಜಾಮೂನ್ ಮಾಡೀನಿ, ನೋಡಿದ್ರಲ್ಲ ಜಾಮೂನ್ ಎಷ್ಟು ಮಸ್ತ್ ಬಂದಾವಂತ. ಮೊನ್ನೆ ಯಾಕೆ ಹಾಳಾಯ್ತಂತ ನನಗೆ ಗೊತ್ತಾಗಿಲ್ಲ, ಈಗನೂ ಅರ್ಥ ಆಗಿಲ್ಲ ನನಗೆ. ಅಂದ್ರೆ ಅದು ಇದು ಎಮ್ ಟಿ ಆರು, ಅದು ಬೇರೆ ಪೌಡ್ರ್ ಇತ್ತು, ಅಂದ್ರೆ ಬಹುತೇಕ ಆ ಪೌಡ್ರ್ ಚೆನ್ನಾಗಿಲ್ಲ, ಏನೋ ಅರ್ಥ ಆಗಿಲ್ಲ. ಈಗಂತೂ ಜಾಮೂನ್ ಸಖತ್ತಾಗಿ ಬಂದವ್ರಿ, ಭಾಳ ಅಂದ್ರೆ ಭಾಳ ಚಂದ ಬಂದವು, ಭಾಳ ಖುಷಿ ಐತೆ ನನಗೆ. ಈ ಯಾವಾಗಲೂ ನಾನು ಈ ಥರ ಜಾಮೂನ್ ಮಾಡೋದು, ಮೊನ್ನೆ ಹಂಗಾಗ್ಬಿಡ್ತಲ್ಲ ಮನ್ಸು ಎಷ್ಟು ಜಾಮೂನ್ ಹೆಂಗೆ ಒಡೆದೋಗಿ ಚೂರು ಚೂರಾಗೈತೆ ನೋಡ್ರಿ, ಮನಸ್ಸು ಹಂಗೆ ಒಡೆದು ಚೂರು ಚೂರು ಆಗ್ಬಿಟ್ಟಿತ್ತು. ನಾನು ನನ್ನ ಹೃದಯ ಒಡೆದು ಚೂರು ಚೂರು ಪೀಸ್ ಪೀಸ್ ಆಗಿ ಹೋಗ್ಬಿಟ್ಟಿತ್ತು ನೋಡ್ರಿ. ಈಗ ಹೊಳ್ಳಿ ಕೂಡ್ಕೋತಂತಾನೆ ಹೇಳ್ಬೋದು ಹೃದಯ, ಅಷ್ಟು ಚಂದಾಗೆ ಜಾಮೂನ್ನ ಬಂದವು. ಈಗ ತೋರಿಸ್ತೀನಿ ಮತ್ತೆ ನಿಮಗೆ ಪಾಕದಾಗ ಹಾಕಿದ್ಮೇಲೆ ಎಷ್ಟು ಮಸ್ತ್ ಬಂದವ ಅಂತ ಹೇಳ್ಬಿಟ್ಟು. ಕಣ್ಣೆಲ್ಲ ಜಾಮೂನ್ ಮೇಲೆ ಐತ್ರಿ, ಚಂದ ಮಾಡಿನಂತ ಹಿಂಗೆ ಮಾಡ್ಕಿನ್ ಚಂದ ಚಂದ ಅನ್ನೋದು, ಆಮೇಲೆ ಮತ್ತೆ ದೃಷ್ಟಿಯಾಗಿ ನೆದರಾಗಿ ಪಾಪ ಹೊಡೋದು ಚಿಂತಾ ಆಜಾರ ಆಗೋದವು. ಇನ್ನೂ ಗ್ಯಾಸ್ ಕಟ್ಟಿಲ್ಲ, ಹಾಗೆ ಐತ್ರಿ, ಯಾವುದು ತೆಗ್ದಿಲ್ಲ, ತೊಳ್ಕೊಂಡಿಲ್ಲ, ಒರೆಸ್ಕೊಂಡಿಲ್ಲ. ಸಿಂಕ್ನ್ಯಾಗ ಬಾಂಡೆ ಎಲ್ಲ ಕಾಣ್ಸಾಕತ್ತೈತಿ ನಿಮ್ಗೆ ನೋಡ್ರಿ. ಇಲ್ಲಿ ಸಿಂಕ್ನ್ಯಾಗ ಬಾಂಡೆ ತುಂಬೀನಿ, ತಲೆ ಮ್ಯಾಲ ಹಿಂಡಿ ಹಿಡಿಗಿ ಮೆತ್ತೀನಿ. ಇದನ್ನೆಲ್ಲ ತೊಳ್ಕೊಬೇಕು ಸದ್ದೋಗಿ. ನಾಲ್ಕೂವರೆ ಐದು ಜಲ್ದಿ ತೊಳ್ಕೊಬೇಕು ರೀ, ಇಲ್ಲಿಕಂದ್ರೆ ಮತ್ತೆ ತಲೆ ಒಣಗೋದಿಲ್ಲ. ಅದಕ್ಕಿಂತ ಮೊದಲು ನಿಮ್ಗೆ ಒಂದು ಸತಿ ನಾನು ಜಾಮೂನ್ ತೋರಿಸ್ತೀನಿ
ಚಾರು ಮನೆಗೆ ಚಂದ.
ನೋಡ್ರಿ, ಎಷ್ಟು ಮಸ್ತಾಗಿ ಬಂದವು ಜಾಮೂನ್. ಇದ್ರದ್ದು ರೆಸಿಪಿ ಕೂಡ ಮಾಡಿದೆ ನಾನು, ಭಾರಿ ಮಸ್ತ್ ಬಂದಲ್ರಿ. ಹಾಗಾಗಿ ರೆಸಿಪಿ ಮಾಡಿ ಹಾಕಿದೆ. ಏನು ಫಾಲೋ ಮಾಡಬೇಕು, ಯಾವ ರೀತಿ ಮಾಡಬೇಕು ಅನ್ನೋದು ಐಡಿಯಾ ಬಂತು, ಹಾಗಾಗಿ ಇದ್ರದ್ದು ರೆಸಿಪಿ ಮಾಡೀನಿ ನೋಡ್ರಿ. ಮಸ್ತಾಗಿ ಪಾಕನೇ ಎಳ್ಕೊಂಡವು, ಹಾಗೆ ಒಂದು ಚೂರ್ನು ಒಡೆದಿಲ್ಲ, ಸೀಳಿಲ್ಲ, ಎಲ್ಲ ಪೂರ ಗಟ್ಟಿಯಾಗಿ ಜಾಮೂನ್ ಹಂಗೆ ಅದ ನೋಡ್ರಿ. ಈಗ ರಸ ಎಲ್ಲ ಎಳ್ಕೊಂಡು ಮಸ್ತ್ ಬಂದವು. ಹೆಂಗವ್ರಿ ಜಾಮೂನ್? ಯಾರಿಗೆ ಬೇಕು ಬರ್ರಿ, ಒಂದು ಬೊಗಣಿನೇ ಮಾಡೀನಿ ನೋಡು, ಎರಡು ಪಾಕಿಟ್ ಮಾಡೀನಿ ಒತ್ತಟಿ ಊರಿಗೆ ತೊಗೊಂಡೋಗಕ್ಕೆ. ಈಗ ತಲೆ ತೊಳ್ಕೊಂಬರ್ತೀನಿ. ಮೆಹಂದಿ ಹತ್ತಿದ್ದು ಹಿಂಗೆ ಕೆಂಪು ಕೆಂಪಗಾಗಿತ್ತು, ಏನು ಹಿಂಗೆ ಹಸ್ರು ಹಸ್ರಾಗಿತ್ತು, ಏನು ಕರ್ಕರ್ಗಾಗಿತ್ತು ನೋಡೋಣ್ರತ್ತ ನೋಡ್ರಿ. ತಲೆ ತೊಳ್ಕೊಂಡು ಬಂದ.
ಕಲರು ಅಷ್ಟೊಂದೇನು ಅನಿಸಿಲ್ಲ ನನಗೆ, ನಾರ್ಮಲ್ ಐತಿ. ಆದರೂ ಸ್ವಲ್ಪ ಕೆಂಪು ಕೆಂಪಗೆ ಆತವೇನೋ ಅಂತ ಅನ್ಸತ್ತಿ. ಈಗ ಹಸಿದ್ರಾಗ ಅಷ್ಟು ಗೊತ್ತಾಗಲ್ಲ, ನಾ ಕೂದಲು ಒಣಗಿಲ್ಲ, ಹಸಿ ಐತಿ. ತುಂಬ ದಿನ ಆಯ್ತಲ್ಲಕೇನು, ತುಂಬ ವರ್ಷನ ಆಯಿತು ಹಚ್ಕೊಂಡಿರಲಿಲ್ಲ. ಕಾಣಿಸ್ತದ ನಿಮ್ಗೆ ಕೆಂಪು ಕೆಂಪಗೆ? ಗೊತ್ತಿಲ್ಲ, ಒಣಗಿಲ್ರಿ. ಒಣಗಿದ ಮೇಲೆ ಗೊತ್ತಾಕೈತಿ ಏನದಂತೆ. ಚಂತನ ಕೈಯಲ್ಲೇ ತಲೆ ಹಿಂಗೆ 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 ಮಾಡ್ಕೊಳ್ಳೋಣ, ಅದೇನು ಕಲರ್ ಚೇಂಜ್ ಆಕೈತೇನೋ, ಆಗೋದಿಲ್ಲ. ಓಕೆ ಫ್ರೆಂಡ್ಸ್, ಮತ್ತು ಒಂದು ವಿಷಯ ಹೇಳಬೇಕಾಗಿತ್ತು, ಹೇಳ್ತೀನಿ ರೀ. ಏನಪ್ಪ ಅಂತಂದ್ರೆ, ಒಂದು ಕಮೆಂಟ್ ಬಗ್ಗೆ ನಾನೊಂದು ಎರಡು ವಿಡಿಯೋದಲ್ಲಿ ಹೇಳಿದ್ದೀನಿ. ಏನು ಕಮೆಂಟ್ ಹಾಕಿದ್ರು ಅಂತ ಹೇಳಿಬಿಟ್ಟು ಅದು ಇನ್ನೂ ಅರ್ಥ ಆಗಿಲ್ಲ ರೀ ಜನಗಳಿಗೆ. ಇನ್ನೂ ಹೇಳ್ಬೇಕಂತೆ, ಏನಾಗಿದೆ ಕ್ಲಿಯರಾಗಿ ಹೇಳಿ, ನಮಗೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿದ್ರು. ಒಂದು ಕಡೆ ಕೂತ್ಕೋಬೇಕಲ್ಲ, ಪರವಾಗಿಲ್ಲ, ನಿಂತ್ಕೊಂಡೇ ಮಾತಾಡ್ತೀನಿ. ಏನಪ್ಪ ಅಂತಂದ್ರೆ, ಮೇನ್ ಕ್ಲಿಯರಾಗಿ ಹೇಳ್ಬಿಡ್ತೀನಿ ಇವತ್ತು, ಡೌಟೇ ಬೇಡ, ಕ್ಲಿಯರಾಗಿ ಹೇಳ್ಬಿಡ್ತೀನಿ ಏನಾಗಿದೆ ಅಂತ. ಏನಾಗಿದೆ ಅಂದ್ರೆ, ಈಗ ಮೂರು ವರ್ಷ ಆಯ್ತು ರೀ ನನಗೆ ಗರ್ಭಕೋಶದ ಪ್ರಾಬ್ಲಮ್ ಐತಿ. ಗರ್ಭಕೋಶದಾಗ ಏನೂ ಪ್ರಾಬ್ಲಮ್ ಇಲ್ಲ ಹಂಗೆ ನಾ ಅನ್ಕೋಬೇಕು ಈ ಸದ್. ನಿಮ್ಗೆ ಹೇಳ್ಬೇಕಂದ್ರೆ ಒಂದು ಉದಾಹರಣೆ ಕೊಟ್ಟು ಹೇಳ್ಬೇಕಂದ್ರೆ ಹಂಗೆ ಹೇಳಬೇಕು, ಪ್ರಾಬ್ಲಮ್ ಏನಿಲ್ಲ ಗರ್ಭಕೋಶಕ್ಕೆ. ಆದ್ರೆ ನನಗೇನು ಆಗಕತ್ತ ಅನ್ನೋದು ಇವಾಗ ಕ್ಲಿಯರಾಗಿ ನಿಮ್ಗೆ ಅರ್ಥ ಆಗ್ಬೇಕಂದ್ರೆ ನಾನು ಹಾಗೆ ಹೇಳಬೇಕು. ಗರ್ಭಕೋಶದ್ದು ಪ್ರಾಬ್ಲಮ್ ಅದು ಅಷ್ಟು. ಹೆಣ್ಮಕ್ಳದು ಪೂರಾ ಕ್ಲಿಯರಾಗಿ ಹೇಳಕ್ಕೆ ನನಗೆ ಒಂಥರ ಅನಿಸ್ತೈತಿ, ಆದ್ರೂ ಹೇಳ್ಬಿಡ್ತೀನಿ. ಯಾಕಂದ್ರೆ ಒಂದು ಕ್ಲಿಯರ್ ಬೇಕಲ್ಲ. ತುಂಬ ಸತಿ ಕಮೆಂಟ್ ಹಾಕಿದ್ದಾರೆ ಅದ್ರ ಬಗ್ಗೆ, ಏನಾಯಿತು ಹೇಳ್ರಿ, ಮತ್ತು ಹಾಸ್ಪಿಟ್ಲಿಗೆ ಯಾಕೆ ಹೋಗಿರಿ, ಯಾರು ಏನು ಕಮೆಂಟ್ ಹಾಕಿದ್ರು ಅಂತ ಅದ್ರ ಬಗ್ಗೆ ನಾನು ಮಾತಾಡಲೇಬೇಕಲ್ಲ, ಹಾಗಾಗಿ ಹೇಳಾಕತ್ತೀನಿ ಇವತ್ತು. ಮೂರು ವರ್ಷ ಆಯ್ತು ರೀ ನಾನೀಗ ಕೆಲಸ ಬಿಟ್ಟು ಮನ್ಯಾಗ ಕೂತಿದ್ದ ಕಾರಣನೇ ಅದೇ. ಏನಪ್ಪ ಅಂತಂದ್ರೆ, ಮೂರು ವರ್ಷದಿಂದ ಕಂಟಿನ್ಯೂಸ್ ಆಗಿ ಬ್ಲೀಡಿಂಗ್ ಆಗತೈತ್ರಿ. ಕಂಟಿನ್ಯೂಸ್ ಆಗಿ ಒಂದು ತಿಂಗಳಲ್ಲಿ ಮೂರು ದಿನ, ನಾಲ್ಕು ದಿನ, ಐದು ದಿನ ನಾವು ಮಾಮೂಲಿ ಡೇಟ್ ಆದಾಗೆ ನಮಗೆ ತಡ್ಕೊಳಕ್ಕಾಗಲ್ಲ ಹೆಣ್ಮಕ್ಳಿಗೆ. ಅಂಥದ್ರಲ್ಲಿ ನಾನು ಮೂರು ವರ್ಷದಿಂದ ಈ ನರಕನ ಅನುಭವಿಸ್ತಾ ಇದ್ದೀನಿ. ನಾನು ಯಾಕೆ ಹೇಳಿಲ್ಲ ಅಂದರೆ ಇದಕ್ಕೆ ಹೇಳೋಕೆ ಹೋಗ್ಬಿಟ್ರೆ ಕಣ್ಣೀರು ಬಂದ್ಬಿಡುತ್ತೆ, ಅದಕ್ಕೋಸ್ಕರನೇ ಕ್ಲಿಯರಾಗಿ ಯಾವುದು ಹೇಳೋದು ಬೇಡ ಅಂತ ಅನ್ಕೊಂಡ್ಬಿಟ್ಟಿದ್ದೆ. ಆದರೂ ಅದು ಕ್ಲಿಯರ್ ಮಾಡಲೇಬೇಕು, ಜನಗಳಿಗೆ ಸುಮ್ಮನೆ ತೊಂದರೆ ಆಗಬಾರ್ದು. ಅದಕ್ಕೋಸ್ಕರ ಮೂರು ವರ್ಷದಿಂದ ಈ ಥರ ಬ್ಲೀಡಿಂಗ್ ಆಗ್ತಾನೆ ಇದೆ, ಕಂಟಿನ್ಯೂಸ್ ಆಗಿ ಬ್ಲೀಡಿಂಗ್ ಇದೆ. ಮೂರು ವರ್ಷದಿಂದ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀನಿ, ಬರ್ತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ. ಅಷ್ಟಾದ್ರೂ ಅದು ಇನ್ನೂ ಪರಿಹಾರನೇ ಕಂಡಿಲ್ಲ. ಅದಕ್ಕೆ ಇನ್ನೂ ಹಾಸ್ಪಿಟ್ಲಿಗೆ ಹೋಗ್ತೀವಿ, ಸ್ಕ್ಯಾನಿಂಗ್ ಮಾಡಿಸ್ತೀವಿ, ಸ್ಕ್ಯಾನಿಂಗಲ್ಲೂ ಕ್ಲಿಯರ್ ಆಗಿದೆ. ಗರ್ಭಕೋಶ ಎಲ್ಲ ಸ್ಕ್ಯಾನ್ ಮಾಡಿ ನೋಡಿದ್ರು, ಚೆಕ್ ಮಾಡಿದ್ರು, ಏನೂ ಪ್ರಾಬ್ಲಮ್ ಇಲ್ಲ ಫ್ರೆಂಡ್ಸ್, ಪೂರಾ ಕ್ಲಿಯರ್ ಆಗಿದೆ. ಎಲ್ಲ ಟೆಸ್ಟಲ್ಲಿ ಏನಿದೆ ಎಲ್ಲನೂ ಮಾಡಿದ್ರು, ಯಾವುದ್ರಲ್ಲಿ ಒಂದು ಚೂರು ಪ್ರಾಬ್ಲಮ್ ಅನ್ನೋದು ಸಿಕ್ಕಿಲ್ಲ, ಇಲ್ಲಿವರೆಗೂ ಸಿಕ್ಕಿಲ್ಲ. ಮೊನ್ನೆ ನಾನು ನಾಲ್ಕು ದಿವಸ ಅಡ್ಮಿಟ್ ಇದ್ದು ಬಂದೆ, ಪ್ರಾಬ್ಲಮ್ ಏನೂ ಸಿಗದೆ ಇರೋದಕ್ಕೆ ಅವ್ರು ಏನು ಮಾಡಿದ್ರು, ಹೊಟ್ಟೆ ಆದ್ರೂ ತೊಳೆದು ನೋಡೋಣ, ಹೊಟ್ಟೆ ತೊಳೆದ್ರೆ ಕಡಿಮೆ ಆಗುತ್ತೆ ಅಂತ ಹೊಟ್ಟಿನೂ ತೊಳೆದ್ರು ಫ್ರೆಂಡ್ಸ್. ಹೊಟ್ಟೆ ತೊಳೆದು ಇವಾಗ ಒಂದು ತಿಂಗಳಾಗ್ತಾ ಬಂತು, ಇವತ್ತಿಗೂ ಇನ್ನೂ ಸ್ಟಾಪ್ ಇಲ್ಲ.
ಈಗ ಮತ್ತೆ ಎರಡು ದಿನದಿಂದ ಮತ್ತೆ ಸ್ಟಾರ್ಟ್ ಆಗಿದೆ. ಹೋಗಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಇದ್ದು ಹೊಟ್ಟೆ ತೊಳ್ಸ್ಕೊಂಬಂದ್ರೂ ಇನ್ನೂ ಕಮ್ಮಿ ಆಗಿಲ್ಲ. ಅದೇ ನನಗೆ ದೊಡ್ಡ ಕಷ್ಟ ಆಗ್ಬಿಟ್ಟೈತಿ. ಮೂರು ವರ್ಷದಿಂದ ಮಾಮೂಲಿ ಹೆಣ್ಮಕ್ಳಿಗೆ ಎಲ್ಲರಿಗೂ ಅರ್ಥ ಆಗ್ತೈತಿ ಇದು. ಮಾಮೂಲಿ ತಿಂಗಳು ಪೀರಿಯಡ್ಸ್ ಆದಾಗೆ ನಮ್ಗೆ ಎಷ್ಟು ಕಷ್ಟ ಆಗ್ತದೆ ಅಂತೇಳಿ. ಅಂಥದ್ರ ಮೂರು ವರ್ಷದಿಂದ ಕಂಟಿನ್ಯೂ ಆಗಿ ಅನ್ಭವ್ಸಕತ್ತೀನಿ ಅಂದ್ರೆ ಅದು ಏನೈತಿ ನನ್ಗೆ ಗೊತ್ತೈತಿ. ಅದಕ್ಕೋಸ್ಕರ ಒಬ್ರು ಕಮೆಂಟ್ ಹಾಕಿದ್ರು ಅದ್ರ ಬಗ್ಗೆ. ಆ ಕಮೆಂಟಿನ ವಿಚಾರ ಆಮೇಲೆ ಮಾತಾಡನ್ರಿ. ನಾನು ಅಳಬಾರ್ದು ಅಂತ ಎಷ್ಟು ಮಾಡಿದ್ರು ನೋವುಗಳು ತಡ್ಕೊಳ್ಳಲ್ಲ, ಅದು ಪರವಾಗಿಲ್ಲ. ತುಂಬ ನೋವನ್ನೇ ಅನುಭವಿಸಿದ್ದೀನಿ, ಇದೇನು ದೊಡ್ಡ ವಿಷಯ ಅಲ್ಲ ನನಗೆ. ಕಮೆಂಟಿನ ಆಮೇಲೆ ಹೇಳ್ತೀನಿ. ಮೂರು ವರ್ಷದಿಂದ ಹಾಸ್ಪಿಟ್ಲಿಗೆ ತೋರಿಸ್ತಾ ಇದ್ದೀನಿ. ಏನಿಲ್ಲ ಅಂದರೂ ಒಂದು ಐದಾರು ಹಾಸ್ಪಿಟ್ಲ್ ಮೇಲೇ ಆಗಿದೆ. ಎಲ್ಲ ಎಲ್ಲಿ ಹಾಸ್ಪಿಟ್ಲಿಗೆ ಹೋಗ್ತೀನಿ ಅಲ್ಲಿ ಸ್ಕ್ಯಾನಿಂಗ್ ಮಾಡಿಸಿದ್ದೀನಿ, ಎಲ್ಲ ರಿಪೋರ್ಟ್ಗಳು ಬಂದಿದ್ದಾವೆ. ಯಾವುದರಲ್ಲಿ ಒಂದು ಹಾಸ್ಪಿಟ್ಲಲ್ಲಿ ಒಂಥರ ಬಂದು ಇನ್ನೊಂದು ಹಾಸ್ಪಿಟ್ಲಲ್ಲಿ ಇನ್ನೊಂದು ಥರ ಬಂದರೆ ನನಗೂ ಡೌಟ್ ಇರ್ತಾಯಿತ್ತು, ಓ ಏನೋ ಇದೆ ಡಾಕ್ಟ್ರುಗಳೇ ಕರೆಕ್ಟಾಗಿ ಕಂಡು ಹಿಡಿತಾ ಇಲ್ಲ ಅಂತ. ನಾನು ಎಷ್ಟು ಹಾಸ್ಪಿಟ್ಲಿಗೆ ಹೋಗಿದ್ದೀನೋ ಪ್ರತಿಯೊಂದು ಹಾಸ್ಪಿಟ್ಲಲ್ಲೂ ರಿಪೋರ್ಟು ಸೇಮ್ ರಿಪೋರ್ಟ್ ಇದೆ ರೀ, ಇಲ್ಲಿವರೆಗೂ ಸೇಮ್ ರಿಪೋರ್ಟು, ಅವ್ರ ಡೈಲಾಗ್ ಸೇಮೇ. ಹೊಟ್ಟೆ ತೊಳಿತೀವಿ, ಎಷ್ಟು ಹಾಸ್ಪಿಟ್ಲಿಗೆ ಹೋಗಿದ್ದೀನೋ ಅವ್ರು ಹೇಳೋದು ಒಂದೇ ಮಾತು, ಹೊಟ್ಟೆ ತೊಳಿತೀವಿ ಕ್ಲಿಯರ್ ಆಗುತ್ತಾ ನೋಡೋಣ. ಎಲ್ಲರೂ ಹೇಳಿದ್ರು ಹೊಟ್ಟೆ ತೊಳೆದ್ರೆ ಮನುಷ್ಯ ಮೆತ್ತಗಾಕೈತಿ, ತೊಳಸ್ಕೊಳ್ಬೇಡ ಅಂತ ಅವರು. ಹಾಗಾಗಿ ಇಲ್ಲಿವರೆಗೂ ನಾನು ಒತ್ತಾಕೊಂಡು ಒತ್ತಾಕೊಂಡು ಬಂದೆ, ಹೊಟ್ಟೆ ತೊಳಸ್ಕೊಳ್ಳಿಲ್ಲ. ಆದ್ರೂ ಅದು ಬಿಡ್ಲಾರ್ ಕರ್ಮ ಐತ್ರಿ. ಈ ಸಾರಿ ತೊಳಸ್ಕೊಂಡೆ, ಹೊಟ್ಟೆ ತೊಳಸ್ಕೊಂಡ್ರೂ ಕಡಿಮೆ ಆಗಿಲ್ಲ. ಇದು ಏನಂತ ನನಗೆ ಇವಾಗನೂ ಅರ್ಥ ಆಗಿಲ್ಲ. ಇಷ್ಟು ದವಾಖಾನೆಗೆ ತೋರಿಸಿದೆವು, ಏನಿಲ್ಲ ಅಂದ್ರೆ ದವಾಖಾನೆಗೆ ಒಂದು ಲಕ್ಷ ಮೇಲೆ ಹೋಗಿರ್ಬೇಕ್ರಿ. ಅಷ್ಟು ತೋರಿಸಿದೀನಿ ಅಂದರೂ ಇನ್ನೂ ಕಮ್ಮಿ ಆಗಿಲ್ಲ. ದವಾಖಾನೆ ತೋರಿಸಾಯ್ತು, ದೇವ್ರಾಯಿತು, ಏನೋ ದೆವ್ವ ಆಯಿತು, ಎಲ್ಲನೂ ಮಾಡಿ ಆಯಿತು, ಮಾಡದೇ ಇರೋದು ಒಂದೂ ಉಳಿದಿಲ್ಲ. ಆದ್ರೂ ಅದು ಇನ್ನೂ ಕಡಿಮೆ ಆಗಿಲ್ಲ. ಅದು ಏನಂತ ನನಗೆ ಗೊತ್ತಾಗಿಲ್ಲ. ಆ ನರ್ಕನ ಅನುಭವಿಸ್ಕೊಳ್ಳೋದು ಏನೈತಿ ಅಂತ ನನಗೆ ಗೊತ್ತದ. ಮೊನ್ನೆ ನಾನು ದವಾಖಾನೆಗೆ ಹೋದಾಗ ಒಂದು ವಿಡಿಯೋ ಮಾಡಿ ಹಾಕಿದ್ದೆ ರೀ, ಈ ಥರ ಆಯಿತು, ಈ ಥರ ರಿಪೋರ್ಟ್ ಬಂತು, ಇಷ್ಟೆಲ್ಲ ಕಷ್ಟ ಅನುಭವ್ಸಕತ್ತೀನಿ, ಈ ಕಷ್ಟಕ್ಕೇನು ಪರಿಹಾರ ಸಿಗೋವಲ್ದು, ಎಷ್ಟಂತ ನರ್ಕ ಅನುಭವ್ಸಕತ್ತೀನಿ ನನಗೆ ಗೊತ್ತೈತಿ ಅಂತ ಹಿಂಗೇರೆ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಅದಕ್ಕೆ ಒಬ್ಬರು ಕಮೆಂಟ್ ಹಾಕಿದ್ದಾರೆ, ಇಷ್ಟು ದಿನ ಹೆಂಗಾರ ಆಯಿತು, ಇನ್ನು ಮುಂದಕ್ಕಾದರೂ ನೆಟ್ಟಿಗಿರು. ಅವ್ರು ಹಾಕಿದ್ದೆ ಬೇರೆ, ಅದು ಸ್ವಲ್ಪ ನಾನು ಡಿಫ್ರೆಂಟ್ ಮಾಡಿ ಹೇಳತ್ತೀನಿ ಅಷ್ಟೇ. ಅಂದ್ರೆ ಇನ್ನು ಮುಂದರೆ ನೆಟ್ಟಿಗಿರೋ ಅಂತ ಅನ್ನೋದಕ್ಕೆ ಇದು ನಾನು ಏನು ಬೇಕಂತ ಮಾಡ್ಕೊಳ್ಳೋವಂಥದ್ದೈತೇನ್ರಿ? ಹೋಗಲಿ, ಬೇಕಂತ ಮಾಡ್ಕೊಳ್ಳೋವಂಥದ್ದಂತ ಅನ್ಕೋರಿ. ಅನ್ಭವ್ಸೋ ನರ್ಕ ಎಂಥ ತಾನೂ ಒಂದು ಹೆಣ್ಣಾಗಿ ಆ ಥರ ಕಮೆಂಟ್ ಹಾಕ್ಯಾಳು. ಹಾಂ, ತಿಂಗಳ ತಿಂಗಳ ತಾನು ಅನುಭವಿಸೋದಿಲ್ಲ ನೋವನ್ನ. ಅಂಥದ್ದನ್ನ ನಾನು ಮೂರು ವರ್ಷದಿಂದ ಕಂಟಿನ್ಯೂಸ್ ಆಗಿ ಅನ್ಭವ್ಸಕತ್ತೀನಿ ನಾನು. ನಾ ಕಮೆಂಟ್ ಹಾಕಕ್ಕೆ ಮನಸ್ಸಾದ್ರೆ ಹೆಂಗೆ ಬತ್ತಾ ಹೆಣ್ಣಿಗೆ ಅನ್ನಂಗೆ ಆಗ್ಬಿಟ್ಟೈತೆ ನನಗೆ. ಒಂದು ನಿಜಕ್ಕೂ ಅದು ಹೆಣ್ಣಿನ ಮನಸ್ಸು ಐತೆ ಇಲ್ಲ ಅಂತ ನನಗೆ ಗೊತ್ತಾಗಿಲ್ಲ. ಮನುಷ್ಯನೂ ಇಲ್ಲ, ಮನುಷ್ಯತ್ವನೂ ಇಲ್ಲ, ಮನ್ ಏನು ಹೇಳ್ತಾರಲ್ಲ ಮನುಷ್ಯರೇ ಅಲ್ಲ ಅನ್ಸ್ಬಿಟ್ಟೈತೆ ನನಗವರು. ಅವತ್ತಿಗೆ ಅಷ್ಟು ನೋವಾಗಿ ಆ ಕಮೆಂಟ್ ಅದು ನಾನು ವಿಡಿಯೋನ ಮಾಡಿರೋದು ಅಷ್ಟೇ ರೀ, ಬೇರೆ ಏನು ಉದ್ದೇಶ ಇಲ್ಲ. ನನಗೆ ಈ ಥರ ಪ್ರಾಬ್ಲಮ್ ಇದೆ, ನಾನು ಹಾಸ್ಪಿಟ್ಲಿಗೆ ಹೋಗಿ ಬಂದಿದ್ದಕ್ಕೆ ನನಗೆ ಹುಷಾರಿಲ್ಲ ಅಂತ ಹೇಳಿದ್ದಕ್ಕೆ ಇಷ್ಟು ದಿನ ಹಿಂಗಾಯ್ತು, ಇನ್ನು ಮುಂದಾದ್ರೆ ಹೆಂಗಾಗುತ್ತೋ ಅಂತ ನಾನು ಅದು ವಿಡಿಯೋದಲ್ಲಿ ಹೇಳಿದ್ದಕ್ಕೆ ಅವ್ರು ನನಗೆ ಹಂಗೆ ಹೇಳಿದ್ರು, ಇನ್ನು ಮುಂದಾದರೂ ಚ ನೆಟ್ಟಿಗಿರು ಅಂತ ಹೇಳಿಬಿಟ್ಟು, ಇನ್ನು ಮುಂದಾದರೂ ನೆಟ್ಟಿಗಿರ್ಬೇಕಂತ ನಾನೇನು ಬೇಕಂತಲೇ ಮಾಡ್ಕೊಂಡಿರೋದಲ್ಲ.
ಆಯಿತಾ? ಬೇಕಂತಲೂ ಮಾಡ್ಕೊಳ್ಳೋವಂಥದ್ದು ಅಲ್ಲ. ಅದು ಎಂಥ ಕಷ್ಟ ಐತೆ, ಅದು ಎಂಥ ನರಕ ಅದ ಅನ್ನೋದು ನನಗೆ ಗೊತ್ತೈತಿ. ನನಗೆ ಅಂತಲ್ಲ, ಪ್ರತಿಯೊಂದು ಹೆಣ್ಣಿಗೂ ಗೊತ್ತೈತೆ. ನೀನೊಂದು ಹೆಣ್ಣಾಗಿ ನಿನಗೆ ಗೊತ್ತಾಗಿಲ್ಲ ಅಂದ್ರೆ ಅದು ಬೇಡ. ಅದು ನಂಗೆ ಅಷ್ಟು ಹೊಲಸು ಬರ್ತೈತ್ರಿ ಬಾಯಿಗೆ ಅದು ಅವ್ರು ಹಾಕಿರೋ ಕಮೆಂಟಿಗೆ. ಈ ಥರ ಅವ್ರದ್ದು ಕಮೆಂಟ್ ಇತ್ರಿ. ಇದಕ್ಕೋಸ್ಕರ ವಿಡಿಯೋ ಮಾಡಿದಕ್ಕೆ ಅವರು ಹಂಗೆ ಕಮೆಂಟ್ ಹಾಕಿದ್ರು. ಇಂಥ ರೋಗಗಳೆಲ್ಲ ನಾವು ಕೈಲೇ ಮಾಡ್ಕೊಳ್ಳುವಂಥದ ಹೇಳ್ರಿ. ಹೋಗಲಿ, ಇದು ಯಾರಾದರೂ ನೀವು ತಿಳಿದವ್ರಿಗೆ ಈ ವಿಡಿಯೋ ತಲುಪಿತ್ತಂದ್ರೆ, ಅಕಸ್ಮಾತಿಗೆ ಈ ವಿಡಿಯೋ ನಿಮಗೆ ಯಾರಿಗಾದ್ರೂ ಇದ್ರ ಬಗ್ಗೆ ತಿಳಿದವ್ರಿಗೆ ವಿಡಿಯೋ ತಲುಪಿತ್ತಂದ್ರೆ ಖಂಡಿತ ನನಗೆ ಒಂದು ಕಮೆಂಟ್ ಹಾಕ್ರಿ. ಅದಕ್ಕೇನು ಕೇಳಬೇಕು ಅನ್ನೋದು ನಾನು ನಿಮ್ಮ ಹತ್ರ ಖಂಡಿತ ಕೇಳ್ಕೊತೀನಿ. ಯಾಕಂದ್ರೆ ನಾನು ಎಲ್ಲದ್ರಿಗೂ ಸೋತು ಹೋಗ್ಬಿಟ್ಟಿನಿ ಈಗ. ಏನಂದ್ರೆ ದವಾಖಾನೆ ತೋರಿಸಿ ಸಾಕಾಗೈತಿ, ಎಲ್ಲ ದೇವ್ರ ದಿಂಡು ಮಾಡಿ ಸಾಕಾಗೈತಿ. ನನಗೆ ಕೊನೆಗೂ ಎಲ್ಲಿ ನೆಲೆ ಸಿಗ್ತದ ಅನ್ನೋಂಗೆ ಆಗ್ಬಿಟ್ಟೈತಿ. ಅದಕ್ಕೋಸ್ಕರ ಕೇಳಕತ್ತೀನಿ. ಪ್ಲೀಸ್ ನಿಮ್ಮ ಕೈ ಮುಗಿದು ಕೇಳ್ತೀನಿ, ಇದಕ್ಕೇನಾದರೂ ಪರಿಹಾರ ಇದ್ದರೆ ಖಂಡಿತ ನನಗೆ ತಿಳಿಸಿ ದಯವಿಟ್ಟು. ಓಕೆ ಫ್ರೆಂಡ್ಸ್, ಬಾಯ್. ಇನ್ನು ಮುಂದೆ ಮಾತಾಡೋಕ್ಕೆ ಬ್ಲಾಗ್ ಮಾಡೋಕ್ಕೆ ಮನಸ್ಸಿಲ್ಲ. Thank you so much video ನೋಡೋದಕ್ಕೆ. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.